Madam, ನಾನಿನ್ನು ಹೋಗ್ತೀನಿ, ನೀವು ಸ್ವಲ್ಪ ಹುಷಾರಿಂದ ಇರಿ ಮೇಡಮ್.
ಓಕೆ ಮೇಡಮರ, ಎಲ್ಲ ಕೆಲಸ ಮಾಡಿದ್ನಿ ರೀ, ಇನ್ನು ನಾನು ಮನೆಗೆ ಹೋಗ್ಬೋದಾ? ಆಯ್ತು ಶರ್ಮಿಳಾ, ನೀನು ಮನೆಗೆ ಹೋಗ್ಬೋದು. ಮನೆಯೊಳಗ ಯಾರೂ ಇಲ್ಲ, ಅಡಿಗೆನೂ ಮಾಡಿಟ್ಲ ಶರ್ಮಿಳಾ. ಈಗ ಹೊಸ ಅತಿಥಿನ ಕರೆಯೋ ಸಮಯ ಬಂತ. ಹಲೋ, ನಾನ್ ಮಾಡ್ತಾ ಇರೋದು ಗೊತ್ತಾಯ್ತಾ? ಏನು ನನ್ ಜಪನೆ ಮಾಡ್ತಾ ಇದ್ರಾ? ನಾನು ನಿಮ್ಮನ್ನೇ ನೆನೆಸ್ಕೊಳ್ತಾ ಇದ್ದೆ. ಏನಿಲ್ಲ, ಇವತ್ತು ಬೇರೆ ಸ್ಪೆಷಲ್ ಡೇ ಇದೆ. ಆ ಸ್ಪೆಷಲ್ ಡೇ ಏನಂದ್ರೆ, ಇವತ್ತಿಗೆ ಈ ಊರಿಗೆ ಬಂದು ನಾನು 6 ತಿಂಗಳ ಕಳೀತು. ಅದೇ ಖುಷಿಗೆ ಚೆನ್ನಾಗಿರೋ ಅಡಿಗೆ ಕೂಡ ಮಾಡಿ ಉಣ್ಬೇಕು ಅಂತ ಅನ್ಕೊಂಡೆ. ಆದ್ರೆ ಮನೆಯಲ್ಲಿ ಬೇರೆ ಒಬ್ಬಂಟಿ, ಯಾರೂ ಇಲ್ಲ. ಅದ್ರಲ್ಲೂ ಈ ಊರಲ್ಲಿ ನನಗೆ ಪರಿಚಯ ಇರೋರು ಅಂದ್ರೆ ನಿಮ್ಮನ್ ಬಿಟ್ರೆ ಇನ್ಯಾರೂ ಇಲ್ಲ. ಅದಕ್ಕೆ ನೀವೇನಾದ್ರೂ ಫ್ರೀ ಇದ್ರೆ ಬಂದು ನಮ್ಮ ಮನೆಯಲ್ಲಿ ಹಬ್ಬದ ಊಟ ಮಾಡಿದ್ದೀನಿ, ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಫೋನ್ ಮಾಡಿದ್ದೆ. ಓ ಹೌದಾ, ಸರಿ, ಹಾಗಿದ್ರೆ ಬನ್ನಿ ಬೇಗ, ನಾನು ನಿಮ್ಗೋಸ್ಕರನೇ ಕಾಯ್ತಾ ಇರ್ತೀನಿ. ನಾನು ಅನ್ಕೊಂಡಿದ್ದೆಲ್ಲ ಆಗ್ಬಿಟ್ರೆ ಆದಷ್ಟು ಬೇಗ ನನ್ನ ಗುರಿನ ನಾನು ತಲುಪೇ ತಲುಪ್ತೀನಿ. ಅಂದಾಗೆ ನಮ್ಮ ವಿಶೇಷ ಅತಿಥಿಗೆ ನಾನು ಈ ತರ ಬಟ್ಟೆ ಹಾಕಿದ್ರೆ ಇಷ್ಟ ಆಗಲ್ಲ. ಟ್ರೆಡಿಷನಲ್ ಬಟ್ಟೆಯಲ್ಲಿ ನಾನು ತುಂಬಾ ಚೆನ್ನಾಗಿ ಕಾಣಿಸ್ತೀನಿ ಅಂತ ಅವಾಗವಾಗ ಹೇಳ್ತಾ ಇರ್ತಾರೆ. ಅತಿಥಿ ದೇವೋಭವ ಅಂತ ದೊಡ್ಡವ್ರು ಹೇಳಿಲ್ವಾ? ಅತಿಥಿಗೋಸ್ಕರ ಇಷ್ಟು ಮಾಡದೇ ಇದ್ರೆ ಹೇಗೆ? ಬನ್ನಿ ಬೇಗ, ನಿಮ್ಗೋಸ್ಕರ ಕಾಯ್ತಾ ಇದ್ದೀನಿ. ನನಗ್ ಗೊತ್ತು ನೀವು 10 ಎಣಿಸೋದ್ರಲ್ಲಿ ಬರ್ತೀರಾ ಅಂತ. 1, 2, 3, 4, 5, 6. ಸೂಪರ್, ತುಂಬಾನೇ ಫಾಸ್ಟ್ ಆಗಿದ್ದೀರಾ. 6 ಎಣಿಸೋದ್ರಲ್ಲಿ ಬಂದೇ ಬಿಟ್ರಿ. ಬಂದೆ, ಬನ್ನಿ, ನಿಮ್ಗೋಸ್ಕರನೇ ಕಾಯ್ತಾ ಇದ್ದೆ. Welcome Preetham.
Thank you, thank you so much madam. ನೀವು ನನ್ನನ್ನು ಮನೆಗೆ ಊಟಕ್ಕೆ ಕರೆದಿದ್ದೀರಾ ಅಂತ ನಂಬಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾನು ನಿಮ್ಮ ಜೊತೆ ಟೈಮ್ ಕಳಿಬೇಕು ಅಂತ ತುಂಬಾನೇ ಅನ್ಕೊಂತಿದ್ದೆ, ಆದರೆ ನಿಮಗೂ ಕೂಡ ಅದೇ ಫೀಲಿಂಗ್ ಇದೆ ಅಂತ ನನ್ಗೆ ಇವತ್ತೇ ಅರ್ಥ ಆಗಿದ್ದು ಮೇಡಮ್.
ಪ್ರೀತಮ್, ನನಗೆ ಈ ಊರಲ್ಲಿ ಯಾರು ಪರಿಚಯಸ್ಥರು ಇಲ್ಲ. ನಿಮ್ಮನ್ನ ಬಿಟ್ರೆ ನಾನು ಯಾರನ್ನೂ ಅಷ್ಟೊಂದು ಹಚ್ಕೊಂಡಿಲ್ಲ.
ಅದಕ್ಕೆ ನನ್ನ ಖುಷಿಲಿ ನೀವು ಭಾಗಿಯಾಗ್ತೀರಾ ಅಂತ ಕರೆದೆ ಅಷ್ಟೇ.
Thank you madam. ನನ್ಗಂತೂ ನೀವು ಮನೆಗೆ ಕರೆದ ತಕ್ಷಣ ನಿಜವಾಗ್ಲೂ ತುಂಬಾನೇ ಖುಷಿಯಾಗಿ ಓಡೋಡ್ಕೊಂಡು ಬಂದ್ಬಿಟ್ಟೆ.
ನನಗೆ ಗೊತ್ತಿತ್ತು ಪ್ರೀತಮ್, ನಾನ್ ಕರೆದ್ರೆ ನೀವು ಬರ್ದೇ ಇರಲ್ಲ ಅಂತ.
ಮೇಡಮ್, ನೀವು ಕರೆಯೋದು ಹೆಚ್ಚ, ನಾನು ಬರೋದು ಹೆಚ್ಚ? ನೀವೇನು ತಲೆ ಕೆಡಿಸ್ಕೊಡ್ಬೇಡಿ ಮೇಡಮ್.
ನನಗೆ ಗೊತ್ತಿತ್ತು ನೀವು ಹೀಗೆ ಹೇಳ್ತೀರಾ ಅಂತ.
ಅಷ್ಟೇ ಅಲ್ಲ ಮೇಡಮ್, ನೀವು ಯಾವಾಗಾದ್ರೂ ಎಷ್ಟು ಹೊತ್ತಿಗಾದ್ರೂ ನನಗೆ ಕಾಲ್ ಮಾಡ್ಬೋದು. ನೀವು ಕರೆದ್ರೆ ನಾನು ಪಾತಾಳದಲ್ಲಿ ಮುಚ್ಕೊಂಡಿದ್ರು ಎದ್ದು ಓಡೋಡಿ ಬಂದ್ಬಿಡ್ತೀನಿ ಮೇಡಮ್.
ನನ್ನ ಮಗನೇ, ನಿನ್ನ ಪಾತಾಳಕ್ಕೆ ಕಳ್ಸೋದಕ್ಕೇನೆ ಈ ಮನೆಗೆ ನಿನ್ನ ಕರೆದಿರೋದು. ಕುರಿನ ಬಲಿ ಕೊಡೋಕೆ ಮುಂಚೆನೆ ಚೆನ್ನಾಗಿ ತಿನ್ಸಿ ಉಣ್ಸಿ ಕೊಬ್ಬಿಸ್ತಾರಲ್ಲ, ಹಾಗೆ ಕಣೋ ಮನೆ ಹಾಳ.
ಮೇಡಮ್, ಏನದು ಮನಸ್ಸಿನಲ್ಲಿ ಅಷ್ಟೊಂದು ನನ್ನನ್ನು ಹೊಗಳ್ತಾ ಇದ್ದೀರಾ?
ಅಯ್ಯೋ ಕತ್ತೆ, ನನ್ನ ಮನಸ್ಸಲ್ಲಿರೋದು ನಿನಗೆ ತಿಳಿದ್ಬಿಟ್ರೆ ಎದೆ ಹೊಡ್ಕೊಂಡು ಸತ್ತು ಹೋಗ್ತೀಯ ಕಣೋ. ಅಷ್ಟಕ್ಕೂ ನೀನ್ ಸತ್ರೆ ನನಗೇನು ಇಲ್ಲ, ಆದ್ರೆ ನನ್ನ ಗಂಡನ ಮನೆ ನನ್ನ ಕೈಯಿಂದ ತಪ್ಪಿ ಹೋಗುತ್ತೆ. ಅದಕ್ಕೆ ನಿನಗೆ ಇಷ್ಟೊಂದು ಅತಿಥಿ ಸತ್ಕಾರ ಮಾಡ್ತಾ ಇರೋದು.
ಮೇಡಮ್, ನೀವು ಈ ಸೀರೆಲಿ ತುಂಬಾನೇ ಚೆನ್ನಾಗಿ ಕಾಣಿಸ್ತಿದ್ದೀರಾ.
Thank you Preetham. ಮೊದಲಿಗೆ ನಾನು ಯಾವ್ದಾದ್ರೂ ಚೆನ್ನಾಗಿರೋ ಪಾರ್ಟಿಗೆ ಹೋಗಿ ಆರಾಮಾಗಿ ಎಂಜಾಯ್ ಮಾಡಿದ್ರಾತು ಅಂತ ವಿಚಾರ ಮಾಡಿದ್ದೆ.
ಪಾರ್ಟಿನ? ಈ ಊರಲ್ಲಿರೋ ಎಲ್ಲಾ ಪಾರ್ಟಿಲೂ ನನ್ನ ಹೆಂಡತಿ ಭೇಟಿ ಕೊಡ್ತಾಳೆ. ಅವಳೇನಾದ್ರೂ ಇವ್ರ ಜೊತೆ ನನ್ನ ನೋಡ್ಬಿಟ್ರೆ ಮುಗೀತು ಕತೆ. ಒಂದ್ ವೇಳೆ ಇವಳು ನನ್ನ ಬಲೆಗೆ ಬಿದ್ರೆ ದೇವ್ರಾಣೆ, ನಾನು ನನ್ನ ಹೆಂಡತಿಗೆ ಡಿವೋರ್ಸ್ ಕೊಟ್ಬಿಟ್ಟು ಇವರನ್ನೇ ಮದುವೆ ಮಾಡ್ಕೋತೀನಿ. ಯಾಕಂದ್ರೆ ಇವಳು ಹೆಣ್ಣಲ್ಲ, ದೇವತೆ. ಈ ನನ್ನ ದೇವತೆಗೋಸ್ಕರ ಏನ್ ಮಾಡೋದಕ್ಕೂ ತಯಾರಿದ್ದೀನಿ.
ಯಾಕೆ ಪ್ರೀತಮ್, ಪಾರ್ಟಿ ಅಂದ್ರೆ ನಿಮ್ಗೆ ಇಷ್ಟ ಇಲ್ವಾ?
ಪಾರ್ಟಿ ಅಂದ್ರೆ ಇಷ್ಟ ಇಲ್ಲ ಅಂತ ಅಲ್ಲ, ನಿಮ್ಮನ್ನ ನೋಡ್ತಾ ಇದ್ರೆ ಆ ಪಾರ್ಟಿನೇ ಬೋರು ಅನ್ಸುತ್ತೆ.
ನಿಜವಾಗ್ಲೂ?
ನಿಜ ಮೇಡಮ್, ನನ್ಗೆ ಸುಳ್ಳು ಹೇಳಿ ಅಭ್ಯಾಸನೇ ಇಲ್ಲ.
ಪ್ರೀತಮ್, ನನಗೂ ಕೂಡ ಈ ಪಾರ್ಟಿ ಅಂದ್ರೆ ತುಂಬಾನೇ ಬೋರು. ನಿಮ್ಮಂತ ಒಳ್ಳೆ ಮನುಷ್ಯರ ಜೊತೆ ಕಾಲ ಕಳೆಯೋದು ಅಂದ್ರೆ ತುಂಬಾನೇ ಇಷ್ಟ. ಕೂತ್ಕೊಳ್ಳಿ ಪ್ರೀತಮ್.
ಅಂದಹಾಗೆ ಮೇಡಮ್, ನಿಮ್ ಬಗ್ಗೆ ಏನು ಹೇಳಲೇ ಇಲ್ಲ.
ನನ್ನ ಬಗ್ಗೆ ಹೇಳೋದಕ್ಕೆ ಏನೂ ಇಲ್ಲ ಪ್ರೀತಮ್. ಹೌದು, ನಿಮ್ ಕತೆ ಏನು?
ನನ್ ಬಗ್ಗೆ ಅಂಥದ್ದೇನು ಕಾಸಿಲ್ಲ ಮೇಡಮ್. ನಮ್ಮಪ್ಪ ಈ ಊರಿಗೆ ದೊಡ್ಡ ಶ್ರೀಮಂತ. ನನ್ನ ತಾಯಿಗೆ ನಾನೊಬ್ನೇ ಮಗ. ನಾನು ತುಂಬಾ ಚಿಕ್ಕವನಿರುವಾಗನೇ ನನ್ನ ತಾಯಿ ತೀರ್ ಹೋದ್ರಂತೆ. ಅವರು ನೋಡೋದಕ್ಕೆ ಹೇಗಿದ್ರು ಅಂತಾನು ನನಗೆ ನೆನಪಿಲ್ಲ. ಇನ್ನೂ ನಮ್ಮಪ್ಪ ಎಷ್ಟು ನನ್ನನ್ನ ಪ್ರೀತಿ ಮಾಡ್ತಾರೋ ಅಷ್ಟೇ ಕೆಟ್ಟದಾಗಿ ನಡೆಸ್ಕೋತಾರೆ.
ಕೆಟ್ಟದಾಗಿ ನಡ್ಸ್ಕೊಂತಾರ? ಯಾಕೆ?
ನನ್ನ ಬಗ್ಗೆ ತುಂಬಾನೇ ಕೇರ್ ಮಾಡ್ತಾರೆ, ಆದ್ರೆ ನನಗೆ ಹೇಗ್ ಬೇಕೋ ಹಾಗೆ ಇರೋದಕ್ಕೆ ಬಿಡೋದಿಲ್ಲ. ಅವ್ರು ಹೇಳ್ದಾಗೇನೆ ಆಗ್ಬೇಕು. ನನ್ನ ಯಾವ ನಿರ್ಧಾರನೂ ಅವ್ರು ಒಪ್ಕೊಳ್ಳೋದಿಲ್ಲ.
ಒಟ್ನಲ್ಲಿ ನಮ್ಮಪ್ಪ ಹೇಳ್ದಾಗೆ ಕೇಳಬೇಕು, ಅವ್ರ ವಿರುದ್ಧ ಒಂದ್ ಶಬ್ದನೂ ಹೇಳಕ್ಕಾಗಲ್ಲ.
ನೀನೇನು ತಲೆ ಕೆಡ್ಸ್ಕೊಬೇಡ. ನಿಮ್ಮಪ್ಪನ ವಿರುದ್ಧ ನಿನ್ನನ್ನು ಹೇಗೆ ಕಟ್ಟಬೇಕು ಅಂತ ಚೆನ್ನಾಗಿ ನನಗೆ ಗೊತ್ತಿದೆ. ಇಬ್ಬರ ಜಗಳದಲ್ಲಿ ಮೂರನೇವ್ರಿಗೆ ಲಾಭ ಅಂತಾರಲ್ಲ, ಹಾಗೆ ನಾನು ಮಾಡೋದು.
ಏನಂದ್ರಿ ಮೇಡಮ್?
ಅದು ನಾನು ತಂದೆಗೆ ತಕ್ಕ ಮಗ ಅಂದೆ.
ಮತ್ತೆ ನಿಮ್ ಬಗ್ಗೆ ಹೇಳಿ ಮೇಡಮ್.
ನನ್ನ ಬಗ್ಗೆ ನಾನು ಏನ್ ಹೇಳಬೇಕು ಅಂತ ಅರ್ಥನೇ ಆಗ್ತಿಲ್ಲ.
ಯಾಕೆ ಮೇಡಮ್, ಏನಾದ್ರೂ ಸಸ್ಪೆನ್ಸ್ ಇದೆಯಾ?
ಯಾವ ಸಸ್ಪೆನ್ಸ್ ತರ್ತೀರಿ ಪ್ರೀತಮ್? ನಂದು ಹೆಚ್ಚು ಕಡಿಮೆ ನಿಮ್ ತರಾನೇ ಕತೆ. ತಾಯಿ ಇಲ್ಲ, ನಮ್ ತಂದೆ ಇದ್ದಾರೆ, ಬೇಜಾನ್ ಆಸ್ತಿ ಇದೆ, ಒಬ್ಳೇ ಮಗಳು, ನನ್ನ ಇಷ್ಟಕ್ಕೆ ವಿರುದ್ಧ ಕೆಲಸನೇ ಮಾಡ್ತಾರೆ. ಅದಕ್ಕೆ ಮನೆ ಬಿಟ್ಟು ಬಂದ್ಬಿಟ್ಟಿದ್ದೀನಿ.
ಮನೆ ಬಿಟ್ಟು ಬಂದಿದ್ದೀರಾ?
ಇನ್ ಏನ್ ಮಾಡ್ಲಿ ಪ್ರೀತಮ್, ನನಗೋ ಲೈಫ್ನ ಆರಾಮಾಗಿ ಎಂಜಾಯ್ ಮಾಡಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ನಮ್ಮಪ್ಪನ ತನ್ನ ಗೆಳೆಯನ ಮಗನ ಜೊತೆ ನನ್ನ ಮದುವೆ ಮಾಡ್ಕೊ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ.
ಯಾಕೆ, ನಿಮ್ಗೆ ಮದ್ವೆ ಅಂದ್ರೆ ಇಷ್ಟ ಇಲ್ವಾ?
ಮದುವೆ ಅಂದ್ರೆ ನನಗೂ ಇಷ್ಟಾನೇ, ಆದ್ರೆ ನನಗಿಷ್ಟ ಆಗೋ ಹುಡುಗ ಸಿಗ್ಬೇಕಲ್ವಾ?
ಅದು ನಿಜ. ಅಂದಹಾಗೆ ನಿಮ್ಗೆ ಯಾವ ತರ ಹುಡುಗ ಬೇಕು?
ಮೊದಲೇದಾಗಿ ನನ್ನನ್ನ ಅರ್ಥ ಮಾಡ್ಕೊಳ್ಳುವಂತ ಹುಡುಗ ಬೇಕು. ನನಗೋಸ್ಕರ ಅವನು ಜೀವನ ಕೊಡೋದಕ್ಕೆ ರೆಡಿ ಇರಬೇಕು. ಅಷ್ಟೇ ಅಲ್ಲ, ನನ್ನನ್ನ ಜೀವನ ಪೂರ್ತಿ ಚೆನ್ನಾಗಿ ನೋಡ್ಕೋತಿರ್ಬೇಕು. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ನಾನು ಮಾಡೋ ಪರೀಕ್ಷೆಯಲ್ಲಿ ಅವನು ಪಾಸ್ ಆಗ್ಬೇಕು.
ಇವಳಿಗೆ ತಕ್ಕ ಹುಡುಗ ನಾನೇ ಅನ್ಸುತ್ತೆ. ಆದ್ರೆ ಏನೋ ಪರೀಕ್ಷೆ ಅಂತಿದ್ದಾಳೆ, ಯಾವ ಪರೀಕ್ಷೆ ಮಾಡ್ತಾಳೋ? ಬೇಕಾದಂತ ಪರೀಕ್ಷೆ ಮಾಡ್ಲಿ, ಅದರಲ್ಲಿ ಪಾಸ್ ಆಗಿ ಈ ಸುಂದ್ರಿನ ನಾನು ಮದ್ವೆ ಮಾಡ್ಕೊಂಡೇ ಮಾಡ್ಕೋತೀನಿ. ಇವಳಿಗೋಸ್ಕರ ಯಾರನ್ನ ಬೇಕಾದ್ರೂ ಎದುರು ಹಾಕೋತೀನಿ.
ಪ್ರೀತಮ್, ಏನ್ ಯೋಚನೆ ಮಾಡ್ತಾ ಇದ್ದೀರಾ?
ಏನಿಲ್ಲ ಮೇಡಮ್, ನಾನು ನಿಮ್ ತರಾನೇ ವಿಚಾರ ಮಾಡ್ತಾ ಇದ್ದೆ. ನಾನು ಕೂಡ ಒಳ್ಳೆ ಹುಡುಗಿ ಸಿಕ್ಕರೆ ಖಂಡಿತ ಮದ್ವೆ ಮಾಡ್ಕೋಬೇಕು ಅಂತ ವಿಚಾರ ಮಾಡಿದ್ದೀನಿ.
ಸೂಪರ್ ಪ್ರೀತಮ್, ಬನ್ನಿ ಊಟ ಮಾಡೋಣ.
ಓಕೆ.
ವೀಕ್ಷಕರ ನೋಡಿದ್ರಲ್ಲ, ಪ್ರೇಮ ತನ್ನ ಗಂಡನ ಮನಿನ ಮೋಸದಿಂದ ಕಿತ್ತುಕೊಂಡಿರುವಂತ ಈ ಪ್ರೀತಮಗ ಯಾವ ತರ ತನ್ನ ಜಾಲದಾಗ ಬೆಳೆಸ್ಕೊಂಡ ಮನಿನ ವಾಪಸ್ ಹೆಂಗ್ ತಗೊಂತಾಳ ಅಂತ ಹೇಳಿ ನೋಡೋಣ್ರಿ. ಸ್ನೇಹಿತರೆ, ಪ್ಲೀಸ್ ತುಂಬಾನೇ ಕಷ್ಟಪಟ್ಟು ವಿಡಿಯೋಗಳನ್ನ ಮಾಡಿರ್ತೀವಿ, ದಯಮಾಡಿ ವಿಡಿಯೋಕ್ಕ ಒಂದು ಲೈಕ್ ಕೊಡ್ರಿ. ಒಂದು ವೇಳೆ ವಿಡಿಯೋಗಳು ನಿಮಗಿಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ದಯಮಾಡಿ ನಮ್ಮ Halli Kiddi ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಲಕ್ಷ್ಮಕ್ಕ ಕಮೆಂಟಿಗೋಸ್ಕರ ಕಾಯ್ತಾ ಇರ್ತೀನಿ, ದಯಮಾಡಿ ಕಮೆಂಟ್ ಮಾಡ್ರಿ.